ಓಕೆ, ಸೆಟ್ಟಲ್ಲಿ ಒಂದು ಸೀನು ಸರ್ ಎಲ್ಲ ಒಂದಿಷ್ಟು ಇದನ್ನೆಲ್ಲ ಮುಗಿಸ್ಕೊಂಡ್ ಬರ್ತಾರಲ್ಲ ಸೆಕೆಂಡ್ ಹಾಫಲ್ಲಿ, ಆವಾಗ ಒಂದು ಯಾವುದೋ ಒಂದು ಶೂಟಲ್ಲಿ ಅವ್ರಿಗೆ ಬ್ಯಾಕ್ ಪೇನ್ ಎಲ್ಲ ಆಗ್ಬಿಡುತ್ತೆ. ಆವಾಗ ರೆಸ್ಟ್ ಗಿಸ್ಟ್ ಮಾಡಲಿಲ್ಲ, ಮತ್ತೆ ಎದ್ದು ಮಾಡ್ತಾರೆ ಸರ್. ಆಗ ಯಾರೂ ಹೇಳಿಲ್ವಾ, ಯಾರೂ ಕೇಳಿಲ್ವಾ ಸರ್ಗೆ ರೆಸ್ಟ್ ತೊಗೊಳ್ಳಿ?
ಅಯ್ಯೋ, ಎಲ್ರು ಹೇಳ್ತಾ ಇದ್ರು ಸರ್, ನಮ್ ಪ್ರಕಾಶ್ ಸರ್ ಎಲ್ರು ಅವ್ರು ಯಾರಿಗೂ ನಮ್ಗೆ ಅವ್ರನ್ನ ಅಷ್ಟ್ ಕಷ್ಟದಲ್ಲಿ ನೋಡಕ್ ಇಷ್ಟ ಆಗಲ್ಲ ಸರ್. ಅಂತ ಸೂಪರ್ ಸ್ಟಾರ್ ಅವರು, ಅವ್ರನ್ನ ಅಷ್ಟು ನರಳದ್ನ ನೋಡಕ್ಕೆ ನಮ್ಗೆ ಒಂಥರ ಹಿಂಸೆ ಆಗೋದು. ಎಲ್ರು ಹೇಳೋರು ಬೇಡ ಬೇಡ, ಅದು ಸೀನ್ ಬೇಡ, ಏನಾದ್ರು ಚೇಂಜ್ ಮಾಡೋಣ ಚೇಂಜ್ ಮಾಡೋಣ. ಬಟ್ ಅಲ್ಲಿ ಆ ಸೀನ್ ಅಷ್ಟು ಇಂಪಾರ್ಟೆನ್ಸ್ ಇದೆ ಸಿನಿಮಾಗೆ, ಅದು ಬೇಕೇ ಬೇಕು. ಇವ್ರಿಗೆ ಗೊತ್ತು ಅದನ್ನ ತೆಗ್ದ್ರೆ ಸುಮ್ನೆ ನನ್ಗೋಸ್ಕರ ತೆಗಿತಾ ಇದಾರೆ, ಅದು ಕಷ್ಟ ಆಗತ್ತೆ ಇವ್ರಿಗೆ, ಅದು ಆಗ್ಬಾರ್ದು ಅಂತ ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನನ್ನನ್ನು ಎತ್ಕೊಂಡ್ರು ಸರ್ ಅವರು. ಸೊ ಅಷ್ಟೇ ಜೋಪಾನವಾಗಿ ಎತ್ತಿ ಅಷ್ಟೇ ಜೋಪಾನವಾಗಿ ಇಳಿಸಿ, ಅವ್ರಿಗೆ ಆಗಿಲ್ಲ, ನಡಕ್ತಾ ಇದ್ರು. ಸೊ ಮಲ್ಕೋಬಿಟ್ರು ಸರ್. ಅದೊಂದು ಕಷ್ಟ ಆಗ್ತಿತ್ತು ಅವ್ರನ್ನ ನೋಡಕ್ಕೆ. ಯಾ,
ಈ ಸಿನಿಮಾದಲ್ಲಿ ಒಂದಿಷ್ಟು ಫೈಟ್ಗಳು ಎಲ್ಲ ಇದೆ. ಸೊ ನೀವೇನಾದ್ರು ಜೊತೆಗೆ ಡೆವಿಲ್ ಜೊತೆಗೆ ಸೇರ್ಕೊಂಡು ಫೈಟ್ ಗೀಟ್ ಮಾಡ್ತೀರಾ ಹಿಂಗೆ?
ಸಿನಿಮಾದಲ್ಲಿ ಗೊತ್ತಾಗತ್ತೆ.
ಏನೋ ಹೇಳ್ತೀರಾ ಅಂತ
ಇದ್ದೀನಿ, ಜೊತೆಗಿರ್ತೀನಿ. ಯಾ ಯಾ
ಸಿಕ್ಕಾಪಟ್ಟೆ ಹೊಡೆದಾಡ ಸೀನಲ್ಲೆಲ್ಲ ನೀವಿದ್ದೀರಿ.
ಹಾ ಹಾ ಹಾ
ಸೊ ಅದೇ ಏನಂದರೆ ಕತೆಯ ಒಂದು ಇಷ್ಟು ಹಿಂಟ್ಸ್ ಕೊಟ್ಟರೆ ಅಟ್ಲೀಸ್ಟ್ ಬರೋರಿಗೆ ಪ್ರೇರಣೆ ಆಗುತ್ತೆ ಅಂತ.
ಇಲ್ಲ, ಕತೆ ಅಂದ್ರೆ it's mass entertainer, ಪ್ರತಿಯೊಂದು ಎಲಿಮೆಂಟ್ಸ್ ಇರುವಂತ Cinema ಇದು.
ಅದೇ ನೀವು ಮಾಸ್ ಎಂಟರ್ಟೈನ್ ಅಂದ ತಕ್ಷಣ ಇದೆಲ್ಲ ಒಂದು ಕಡೆ ಫ್ಯಾನ್ಸ್ಗಷ್ಟೇ ಸೀಮಿತ ಅನ್ಸ್ಬೋದಾ ಅಂತ?
ಹಾ, ಖಂಡಿತವಾಗ್ಲೂ ಅಲ್ಲ, ಎಲ್ರಿಗೂ ಸೀಮಿತ.
ಹಾಂ,
ಅಫ್ಕೋರ್ಸ್ ಇದು ಅವ್ರ ಫ್ಯಾನ್ಸ್ಗೆ ಅಂತಾನೆ ಮಾಡಿರೋ Cinema. ಅವ್ರ ಫ್ಯಾನ್ಸ್ಗೆ ಅವ್ರಿಗೆ ಒಂಥರ ಹಬ್ಬ ಇದು ಥಿಯೇಟರ್ಗೆ ಬಂತು ಅಂದ್ರೆ. ಅಂಡ್ ಅವ್ರಿಗೋಸ್ಕರನೇ ಇದನ್ನ 11thಗೂ ಬೇರೆ ರಿಲೀಸ್ ಮಾಡ್ತಾ ಇದಾರೆ. ಅದು ಖಂಡಿತವಾಗ್ಲೂ ಅವ್ರ ಫ್ಯಾನ್ಸ್ಗೆ ಅಂತಾನೆ, ಬಟ್ ಬೇರೆಯವರು ಕುತ್ಕೊಂಡು ನೋಡುವಂತ Cinema ಸರ್ ಇದು. ಸೊ ಫಸ್ಟ್ ಮೊದಲನೇದಾಗಿ ಅವ್ರ ಫ್ಯಾನ್ಸ್ಗೆ ಅಂತಾನೆ ಮಾಡಿರೋದು, ಅವ್ರಿಗೆ ಅಂತಾನೆ ಅಷ್ಟು ಸ್ಟೈಲಿಶ್ ಆಗಿ ಅಥವಾ ಕ್ಯಾರೆಕ್ಟರ್ ಆಗಿ ಪ್ರತಿಯೊಂದು ಅವ್ರು ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಅದ್ರ ಜೊತೆಗೆ ಎಲ್ಲರೂ ಕುತ್ಕೊಂಡು ನೋಡುವಂತ Cinema, ಫುಲ್ ಮೀಲ್ಸ್ ಇದು. ಹಾ, there's everything, entire package
full means veg or non veg ಅಂತ?
mix, veg non veg, non veg non veg, ಹಾ ಎಲ್ಲದು ಇದೆ.
ಓಕೆ, ಈ ಸಾಂಗ್ ಅಂತ ಬಂದಾಗ ನಿಮಗೆ ತುಂಬ ಇಷ್ಟವಾಗಿದ್ದ ಸಾಂಗು ಕಾಡಿದ್ದು
ಒಂದೇ ಒಂದು ಸಲ ನಂದು ರಿಲೀಸ್ ಆಗಿರೋದು. ಬಟ್ ಇನ್ನೊಂದು ಸಾಂಗ್ ಇದೆ ಅದ್ರಲ್ಲಿ, ತುಂಬಾ ಮುದ್ದಾದ ಅಂತ ಒಂದ್ ಸಾಂಗ್ ಇದೆ. I don't think ಅದು ರಿಲೀಸ್ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಬಟ್ ಥಿಯೇಟರ್ ಅಲ್ಲಿ ನೋಡ್ಬೋದು. ಅದು ನನ್ನ ಫೇವ್ರೇಟ್ ಸಾಂಗ್, ನಂಗೆ ತುಂಬಾ ಇಷ್ಟವಾದಂತ ಸಾಂಗ್.
ಎರಡು ಲೈನ್ ಇದ್ರೆ ಹೇಳ್ಬೋದಲ್ಲ?
ಅಯ್ಯಯ್ಯೋ, ಇಲ್ಲ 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 ಹೇಳ್ತಿದ್ದೆ, ಬಟ್ ನಾನು ಹೇಳಿದ್ರೆ ಅದು ಗೊತ್ತ, ಅದು ಆ ಲೈನಲ್ಲೇ ಇದೆ, ಸೊ ಅದು ಹೇಳಕ್ಕಾಗಲ್ಲ.
ಓಕೆ, Cinema ಮುಗೀತು, ಎಲ್ಲ ಆಯಿತು. ರಚನಾ ಈಗ ಎಷ್ಟು ಬ್ಯುಸಿ ಆಗ್ತಾ ಇದ್ದಾರೆ, ಎಷ್ಟು ಕತೆಗಳು ಹುಡ್ಕೊಂಡು ಬರ್ತಾ ಇದೆ, ನಿಮ್ಮ ಸ್ಟ್ಯಾಂಡ್ ಏನು?
ಯಾ, ಕತೆಗಳು ತುಂಬಾ ಬರ್ತಾ ಇದೆ ಸರ್. ಹಾಗಂತ ನಾನು ಎಲ್ಲದನ್ನು ಒಪ್ಕೋತಾನೂ ಇಲ್ಲ. ನನಗೆ ಯಾವ್ದು ಮಾಡ್ಬೋದು, ನನ್ನನ್ನ ನಾನು ಆ ಪಾತ್ರದಲ್ಲಿ ನೋಡಕ್ ಸಾಧ್ಯ ಆದ್ರೆ ಖಂಡಿತವಾಗ್ಲೂ ನಾನು ಒಪ್ಕೋತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಸರ್.
ಯೂಶಲಿ ಕನ್ನಡ ನಾಯಕಿಯರು ಹೇಗೆ ಅಂದರೆ ಸ್ಟಾರ್ Cinema ಅಂತ ಹಿಂಗೆ ಹೋಗ್ತಾರೆ, ಟಕ್ಕನಂಗೆ ಹಾಕೊಂಡು ಹೋಗ್ಬಿಡ್ತಾರೆ.
ಹೌದು ಹೌದು ಹೌದು.
ಹೇಳಿದ್ದು ಪರಭಾಷೆಯಿಂದ ಏನಾದರೂ ಆಫರ್ಸ್ ಬರ್ತಾ ಇದೆಯಾ?
ಯಾ, ಬಂದಿದೆ, ನೋಡ್ಕೊಂಡು.
ಬಂದಿದೆಯಾ? ಹಾಂ, ರಚನಾ ಹೆಂಗೆ ಹಿಂಗೋಗಿ ಹಿಂಗೆ ಬರ್ತಾರ, ಹಂಗೆ ಹೋಗಿ ಹಂಗೆ ಹೋಗ್ತಾರ ಅಂತ ಯಾಕೆ ನಾನು ಈ ಪ್ರಶ್ನೆ ಹೇಳ್ತೀನಿ ಅಂದರೆ, ಕನ್ನಡದಲ್ಲಿ ಸಾಕಷ್ಟು ನಟಿಯರದು ಹಾಗೇನೆ ಹಿಂಗೆ ಟಕ್ ಟಕ್ ಬರ್ತಾರೆ ಹೋಗ್ತಾರೆ.
ಹಾ, ರಕ್ಷಣಾ ಇದು ನನ್ನ ಮನೆ. ಹೌದು ಹೌದು.
ಅದಕ್ಕೆ ರಚನಾ ಅವ್ರು ಹೇಗೆ ಅಂತ.
ಇಲ್ಲ ಸರ್, ಕನ್ನಡ ನನ್ನ ಮನೆ, ನನ್ನ ನೆಲ ಇದು.
ಹ್ಞೂ, ತವ್ರ ಮನೆ.
ಅದು ನನ್ನ ಪಕ್ಕದ ಮನೆ, ಇಲ್ಲ ನನ್ನ ಅಜ್ಜಿ ಮನೆ. ರಜೆಗೆ ಎಲ್ಲ ಹೋಗ್ತೀವಿ ಗೊತ್ತಾ, ಒಂದು ಮತ್ತೆ ಬರ್ಬೇಕಾದ್ರು ನಮ್ಮ ಮನೆಗೆ ತಾನೆ.
ಮತ್ತೆ ಹೇಗೇನು ಬರ್ತೀವಿ?
ಸೊ ಅದೊಂದು ಹಾಲಿಡೇ ಮುಗಿಸ್ಕೊಂಡು ಬರೋದು ನನ್ನ ಮನೆಗೇನೆ.
ಹ್ಞೂ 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 ಹ್ಞೂ
ಸೊ ಕನ್ನಡ ಯಾವತ್ತಿದ್ರೂ ಎಲ್ಲಿರತ್ತೆ.
ಗುಡ್. ರಚನಾ ಅವರಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ನಟ ತುಂಬ ಇಷ್ಟ?
ನಮ್ ಕನ್ನಡ ಇಂಡಸ್ಟ್ರಿಲಿ ಪ್ರತಿಯೊಬ್ರು ಟ್ಯಾಲೆಂಟೆಡ್ ಸರ್. ನನ್ಗೆ ಆಸೆ ಎಲ್ರ ಜೊತೆ ಕೆಲಸ ಮಾಡಕ್ಕೂ ಇಷ್ಟ ಸರ್. ಅವ್ರು ಇವರು ಅಂತಲ್ಲ, ನಮ್ಮಲ್ಲಿರುವಷ್ಟು ಟ್ಯಾಲೆಂಟ್ I don't think ಎಲ್ಲೂ.
ಪರ್ಟಿಕ್ಯುಲರ್ ಆಗಿರುತ್ತಲ್ಲ,
ಎಲ್ರು ಸರ್, ನನ್ಗೆ ಎಲ್ರೂ ಇಷ್ಟ. ನಾನು because ಅಂದ್ರೆ ಅಷ್ಟಷ್ಟು ಒಳ್ಳೆ Cinema ಕೊಟ್ಟಿದ್ದಾರೆ ಪ್ರತಿಯೊಬ್ರು. ಸೊ ಎಲ್ರೂ ಇಷ್ಟ ನನ್ಗೆ.
ಒಂದು ಅವಕಾಶ ಸಿಕ್ಕರೆ ಇನ್ಯಾವ ಸ್ಟಾರ್ ಜೊತೆ ನಟಿಸ್ಬೋದು?
ಅವಕಾಶ ಯಶ್ ಅವರು ಇಷ್ಟ, ಅವ್ರು ಇಷ್ಟ. ಬಟ್ ನನಗೆ ತುಂಬಾ ಆಸೆ ಇದ್ದಿದ್ದು ಅಪ್ಪು ಸರ್ ಜೊತೆ ಮಾಡ್ಬೇಕು ಅಂತ. ಬಟ್ ಯಾ, ಅಪ್ಪು ಸರ್ ಅವ್ರೊಂಥರ ತುಂಬಾ ಇಷ್ಟ, ನನ್ನ ಫಾರ್ ಎವರ್ ಫೇವ್ರೇಟ್ ಅವರು ಅದು. ಯಾ,
ದರ್ಶನ್ ಸರ್ ಅವರ ಯಾವ ಸಿನಿಮಾಗಳನ್ನು ನೋಡಿದ್ರಿ, ಯಾವ ಸಿನಿಮಾಗಳು ನಿಮಗೆ ತುಂಬ ಪ್ರಭಾವ ಬೀರುತ್ತೆ ಅಂದರೆ ಯಾವ್ದಾರು ಒಂದು ಕಾರಣಕ್ಕೆ ಅದು ಇಷ್ಟ ಆಯಿತು ಅಂತ?
ಲಾಲಿ ಹಾಡು, ನಾನು ಎಲ್ಲೇ ಹೋದ್ರು ಅದನ್ನ ಹೇಳ್ಕೊತಾ ಇದ್ದೀನಿ, ಲಾಲಿ ಹಾಡು. ಅದ್ರಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಅಂಡ್ ನನ್ನ ಪ್ರೀತಿಯ ರಾಮು ಅದು ಕೂಡ. ಸೊ ಪರ್ಫಾರ್ಮರ್ ಅಂದ್ರೆ ಅವ್ರು ಆಲ್ರೆಡಿ ಹೆಸರು ತಗೊಂಡು, ಆಸ್ ಅ ಪರ್ಫಾರ್ಮರ್ ಅವ್ರು ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಅವ್ರ ಕೆಪಾಸಿಟಿ ಏನು ಅಂತ. ಸೊ ಅದೆರಡು ನನ್ಗೆ ತುಂಬಾ ಹತ್ತಿರವಾದಂತ cinema. And Abhay, so Datta, Majestic, Kariya, Shastri, plenty ಎಲ್ಲ Cinema. ಅಂಡ್ ನವಗ್ರಹದಲ್ಲಿ ಆ ಶೇಡ್ ಯಾ. ಸೊ
ಮತ್ತೊಮ್ಮೆ ನವಗ್ರಹ ಶೇಡ್ ಕಾಣ್ಬೋದಾ ಡೆವಿಲ್ನಲ್ಲಿ ಅಂತ?
<laughs> ಇಲ್ಲ,
ಆಯ್ತು ಬಿಡಿ, ನಿಮಗೆ ಏನು ಹೇಳಿದಾರೋ ಅಷ್ಟೇ ಹೇಳಿ ಅಷ್ಟೇ. ಇದು ಸೀನು, ಇದು ಇಷ್ಟೇ ಮಾಡ್ಬೇಕಂತ ಹೇಳಿರ್ತಾರಲ್ವಾ, ಅಷ್ಟೇ ಮಾಡ್ಬೇಕು ನೀವು.
ಹಾ, ಅಷ್ಟೇ ಅಷ್ಟೇ.
ಓಕೆ, ಡೆವಿಲ್ ಮೇಲೆ ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀರಿ? ಕಾಮನ್ ಆಗಿ ನಾವೆಲ್ಲ ಎಕ್ಸಾಮ್ ಬರ್ತಿರ್ತೀವಿ, ಏ ನನಗೆ ಇಷ್ಟು ಮಾರ್ಕ್ಸ್ ಬರುತ್ತೆ ಗುರು, ನಾನು ಫಸ್ಟ್ ಕ್ಲಾಸ್ ಬರ್ತೀನಿ, ರಿಸಲ್ಟ್ ಬಂದಾಗಲೇ ಮಾತ್ರ ಗೊತ್ತಾಗೋದು.
ಹೌದು. ಹೌದು ಹೌದು.
ಬಟ್ ಆ ನಿರೀಕ್ಷೆ ಇರುತ್ತಲ್ವಾ, ರಚನೆಗೆ ಹೆಂಗಿದೆ ಅಂತ?
ತುಂಬಾ ಆಸೆ ಇಟ್ಕೊಂಡಿದ್ದೀನಿ, because ಇದು ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರುವಂತ Cinema ಸರ್ ಇದು. ತುಂಬಾ ಆಸೆಯಿಂದ ಮಾಡ್ತಿರುವಂತ ನನ್ನ ಮೊದಲನೇ Cinema ಇದು. ಇದು ನನ್ ಕನ್ಸಿದು. ಸೊ ನನ್ಸಾಗೋದು ನಾಡ್ದು 11ಕ್ಕೆ. I'm waiting. ತುಂಬಾ ಆಸೆ ಇಟ್ಕೊಂಡಿರುವಂತ Cinema ಸರ್ ಇದು. ಯಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.